ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಾದನಿಗೆ ಬಾಸಿಂಗ, ಭೂಮಿ ತಾಯಿಗೆ ದಂಡೆ, ಸಾಲ ಶರಣರಿಗೆ ಸರಮಾಲೆ, ಸಾಲ ಶರಣರಿಗೆ ಸರಮಾಲೆ ಕಟ್ಟಿಕೊಂಡು ಮಾದಯ್ಯ ಗೆದ್ದ ಕೈಲಾಸ ಅಂಥೇಳಿ ಹೂಗಾರ ಮಾದಯ್ಯನವರನ್ನು ಇಲ್ಲಿ ಸ್ಮರಿಸ್ತಾರೆ. ಬಸವಾದಿ ಪ್ರಮಥರ ಕಾಲದಲ್ಲಿ ಒಟ್ಟು 770 ಅಮರಗಣಗಳಿದ್ದರು. ಆ 770 ಅಮರಗಣಗಳಲ್ಲಿ ಹೂಗಾರ ಮಾದಯ್ಯನವರು ಒಬ್ಬರು. ಅವರು ವಿಶೇಷವಾಗಿ ವಚನಗಳನ್ನು ರಚನೆ ಮಾಡಲಿಲ್ಲ, ಆದ್ರೆ ತಮ್ಮ ಹೂ ಮಾರುವ ಒಂದು ಕಾಯಕದಿಂದ ಆ ಒಂದು ಶ್ರೇಷ್ಠವಾದಂಥ ಅಮರಗಣಗಳ ಸ್ಥಾನವನ್ನು ಪಡೆದ್ರವರು. ಕೈಲಾಸವನ್ನು ತಿರಸ್ಕರಿಸಿ ಕಾಯಕವನ್ನು ಸ್ವೀಕರಿಸಿ ಅದನ್ನು ಕೈಲಾಸ ಮಾಡಿದಂಥ ಪುಣ್ಯಾತ್ಮರು ಶರಣರು. ಅದರೊಳಗೆ ಹೂಗಾರ ಮಾದಯ್ಯನವರು ಬಹಳ ವಿಶೇಷವಾದಂತಹ ನಗುಮುಖ, ಸಿಟ್ಟು ಅನ್ನೋದಿಲ್ಲ ಇಲ್ಲ. ಹೂಗಳ ಕಂಪು, ಆ ಸುಗಂಧದ ಜೊತೆಗೆ ಶಿವನ ಕಂಪವನ್ನು ಹರಡಿದಂಥ ಪುಣ್ಯಾತ್ಮರು ಈ ಹೂಗಾರ ಮಾದಯ್ಯನವರು. ಅದಕ್ಕಾಗಿ ಕಣ ಅಂಥೇಳಿ ಮಾಡ್ತಾರೆ, ಕಣದ ಹಬ್ಬ ಅಂತ ಹೇಳ್ಕಾರ. ಆವಾಗ ಅಲ್ಲಿ ಹೋಗಿ ರೈತರಿಗೆ ಪೂಜೆ ಮಾಡಲಿಕ್ಕೆ ಹೂಗಳನ್ನು ಕೊಡ್ತಿದ್ರು. ಮುಂದೆ ಮಾದರಸರ ಶಿಷ್ಯರಾಗಿ ಕಲ್ಯಾಣದಲ್ಲಿ ಇರುವಂಥ ಎಲ್ಲ ಶರಣರಿಗೂ ಸಹಿತ ಶಿವಪೂಜೆಗೆ ಹೂಪತ್ರೆಗಳನ್ನು ನೀಡಿ ತಮ್ಮ ಕಾಯಕದಲ್ಲಿನ ಕೈಲಾಸವನ್ನು ಸೇರಿದಂಥ ಪುಣ್ಯಾತ್ಮರು. ಇಂತಹ ಪುಣ್ಯಾತ್ಮರನ್ನು ನಾವು ಯಾವಾಗಲೂ ಸ್ಮರಿಸ್ಕೋತ ಇರಬೇಕು. ಅಂದ್ರೆ ನಮ್ಮ ಜನ್ಮ ಪಾವನವಾಗತೈತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಪರಮಾತ್ಮ ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಅನೇಕ ರೂಪಗಳನ್ನು ಧಾರಣೆ ಮಾಡಿ ಭೂಮಿಗೆ ಇಳಿತಾನೆ. ಆ ಒಂದು ಪರಮಾತ್ಮನ ಬರುವಿಕೆಗಾಗಿ ಇಡೀ ವಿಶ್ವನ ಕಾದು ನಿಂತಿರ್ತೈತೆ ಅಂತ ನೋಡ್ರಿ. ಹಂಗೆ ಸಾಕ್ಷಾತ್ ಕಾಶಿ ವಿಶ್ವನಾಥ 1848ರೊಳಗೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಾಗಿ ಕಕ್ಕಳ ಮೇಲಿ ಒಳಗೆ ಜನ್ಮವನ್ನು ತಾಳಿದ. ವಿಶ್ವಕರ್ಮ ಸಮಾಜ ಶರಣನಾದಂಥ ಲಚ್ಚಪ್ಪನವರು ಮತ್ತು ಶ್ರೀಮತಿ ನಾಗಮ್ಮನವರ ಪುಣ್ಯಗರ್ಭದಲ್ಲಿ ಅವತರಿಸಿದಂಥ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಸಾಕ್ಷಾತ್ ಶಿವನಾಗಿ ಕಂಗೊಳಿಸಿದರು. ಮತ್ತು ಆ ಶಿವನಿಗೆ ತಕ್ಕ ಶಿಷ್ಯನಾಗಿ ಜನ್ಮವನ್ನು ತಾಳಿದಂಥವರು ಮುಗಳಖೋಡದ ಯಲ್ಲಾಲಿಂಗ ಮಹಾಪ್ರಭುಗಳು. ಅವರು 1886ರೊಳಗೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನೊಳಗೆ ಬರುವಂಥ ಮಿರಿಗಿ ಅನ್ನುವಂಥ ಗ್ರಾಮದೊಳಗೆ ಜನ್ಮವನ್ನು ತಾಳಿದರು. ತಮಗೆ ಬಹಳ ಸರಿ ನಾ ಹೇಳಿದ್ದೇನೆ ಏನಂತಂದ್ರೆ, ಸಿದ್ಧಲಿಂಗ ಮಹಾರಾಜರು ಒಂದು ದೊಡ್ಡ ತೆಗ್ಗವನ್ನು ತೆಗೆದು ಆ ತೆಗ್ಗಿನೊಳಗೆ ಯಾರು ಬಂದು ಕುಂಡಿರ್ತೀರೋ ಅವ್ರ ಮ್ಯಾಲೆ ಮಣ್ಣು ಮುಚ್ಚಿ ಮ್ಯಾಲೆ ಹಾಸಗಲ್ಲು ಹಾಕ್ತೀನಿ, ಯಾರು ತಯಾರದ್ರೆ ಬರ್ರಿ ಅಂಥೇಳಿ ತಮ್ಮ ಶಿಷ್ಯರಿಗೆ ಹೇಳಿದಾಗ ಯಲ್ಲಪ್ಪ ಯಲ್ಲಪ್ಪ ಅಂತ ಹೆಸರಿನಿಂದ ಕರೆಸಿಕೊಳ್ಳುವಂಥ ಯಲ್ಲಾಲಿಂಗ ಮಹಾಪ್ರಭುಗಳು ಸಂತೋಷದಿಂದ ಹೋಗಿ ತೆಗ್ಗಿನ್ಯಾಗ ಕುಂತರು. ಮ್ಯಾಲ ಮಣ್ಣು ಮುಚ್ಚಿ ಹಾಸಗಲ್ಲ ಹಾಕಿಬಿಟ್ರು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು. 3 ದಿವಸ ಬಿಟ್ಟ ತೆಗೆದ್ರೆ ಅಲ್ಲಿ ಏನು ನಡೆದಿತ್ತು ಅಂತಂದ್ರೆ, ಯಲ್ಲಾಲಿಂಗ ಮಹಾಪ್ರಭುಗಳು ಪಾಹಿ ಮಾಂ ಸಿದ್ಧಲಿಂಗ, ಪಾಹಿ ಮಾಂ ಭವವಿಭಂಗ, ಪಾಹಿ ಮಾಂ ಮಂಗಲಾಂಗ, ಪಾಹಿ ಮಾಂ ಸಿದ್ಧಲಿಂಗ, ರಕ್ಷ ಮಾಂ ಸಿದ್ಧಲಿಂಗ, ರಕ್ಷ ಮಾಂ ಸಿದ್ಧಲಿಂಗ, ರಕ್ಷ ಮಾಂ ತತ್ವತುಂಗ, ರಕ್ಷ ಮಾಂ ಸಿದ್ಧಲಿಂಗ, ಪಾಹಿ ಮಾಂ ಸಿದ್ಧಲಿಂಗ, ಪಾಹಿ ಮಾಂ ಮಹಾಲಿಂಗ, ಪಾಹಿ ಮಾಂ ಶಿವಲಿಂಗ, ಪಾಹಿ ಮಾಂ ಸಿದ್ಧಲಿಂಗ, ಸಿದ್ಧಲಿಂಗ, ಸಿದ್ಧಲಿಂಗ ಅಂತ ಹೇಳ್ಕಾರ ಸ್ಮರಣೆ ಮಾಡ್ಕೋತ ಕುಂತಾರೆ. ಅದನ್ನು ನೋಡಿದಂತಹ ಸದ್ಗುರು ಸಿದ್ಧಲಿಂಗ ಮಹಾರಾಜರು, ಎಲ್ಲಪ್ಪ ನೀ ಎಲ್ಲಪ್ಪನಲ್ಲೋ, ಎಲ್ಲ ಲಿಂಗನು, ನಿನ್ನ ಕನಕನಗಳಲ್ಲಿಯೂ ಸಹಿತ ರೋಮ ರೋಮಗಳಲ್ಲಿಯೂ ಸಹಿತ ಲಿಂಗನ ತುಂಬ ಹೋಗೈತೆ, ಅದಕ್ಕಾಗಿ ಎಲ್ಲ ಲಿಂಗ ಅಂತ ಹೇಳ್ಕಾರ ಜಗತ್ವಿಖ್ಯಾತಿಯಾಗಂತ ಹೇಳ್ಕಾರ ವಿಶೇಷವಾದಂಥ ಆಶೀರ್ವಾದವನ್ನು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಎಲ್ಲ ಲಿಂಗ ಮಹಾಪ್ರಭುಗಳಿಗೆ ಮಾಡಿದರು. ಎಲ್ಲ ಲಿಂಗ ಮಹಾಪ್ರಭುಗಳಾದರೂ ಸಹಿತ ತಮ್ಮ ಸರ್ವಸ್ವವನ್ನು ಸದ್ಗುರುವಿಗಾಗಿ ಅರ್ಪಣೆಯನ್ನು ಮಾಡಿ ಅವರ ಸೇವಾ ಮಾಡಿದಂಥ ಪುಣ್ಯಾತ್ಮರು. 1927ರೊಳಗೆ ಸಿದ್ಧಲಿಂಗ ಮಹಾರಾಜರು ತಮ್ಮ ಶರೀರವನ್ನು ತ್ಯಾಗ ಮಾಡುವಂತಹ ಸಮಯದೊಳಗೆ ಎಲ್ಲ ಲಿಂಗ ಮಹಾಪ್ರಭುಗಳು ಬಹಳ ದುಃಖ ಪಡೋಕೆ ಆರಂಭ ಮಾಡ್ತಾರೆ. ಯಪ್ಪ, ನನ್ನನ್ನು ನೀವು ಬಿಟ್ಟು ಹೋಗಬಾರದು ಅಂತ ಹೇಳ್ಕಾರ ಬಹಳ ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಾರೆ. ಆವಾಗ ಎಲ್ಲ ಲಿಂಗ ನಿನ್ನನ್ನು ಬಿಟ್ಟು ನಾ ಎಲ್ಲೂ ಹೋಗೋದಿಲ್ಲೋ ಅಂದ್ರೂ ಸಹಿತ, ಯಪ್ಪ ನೀವು ಇನ್ನೊಮ್ಮೆ ನನಗೆ ದರ್ಶನ ಕೊಡಬೇಕಂಥೇಳಿ ಅವ್ರ ಕಡೆಯಿಂದ ಮಾತು ತಗೋತಾರೆ ಎಲ್ಲ ಲಿಂಗ ಮಹಾಪ್ರಭುಗಳು. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ನಿನ್ನ ಶಿಷ್ಯನಾಗಿ ಬಂದು ನಿನ್ನ ಋಣ ತೀರಿಸ್ತಾನಪ್ಪ ಅಂತ ಆಶೀರ್ವಾದ ಮಾಡಿಬಿಡ್ತಾರೆ. ಮತ್ತು ಹೇಳ್ತಾರೆ ಏನಂದ್ರೆ, ನಾ ಹುಟ್ಟಿದಾಗ ನನ್ನ ಕಿವಿ ಓಲೆಗಳ ಹಾಕಿದ ಗುರುತು ಇರ್ತೈತಿ, ಕಿವಿಗಳಿಗೆ ರಂಧ್ರ ಇರ್ತಾವ, ಮತ್ತು ನನ್ನ ಅಂಗಾಲಿನೊಳಗೆ ಪದ್ಮ ಇರ್ತೈತಿ ಅಂಥೇಳಿ ಸಿದ್ಧಲಿಂಗ ಮಹಾರಾಜರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಸಿದ್ಧಲಿಂಗ ಮಹಾರಾಜರು ಎಲ್ಲ ಲಿಂಗ ಮಹಾಪ್ರಭುಗಳಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆ ಒಂದು ಮಾತು ಸತ್ಯವಾಯಿತು. ಸದ್ಗುರುವಿನ ಮಾತು ಎಂದೂ ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ.
ಅಂತಹ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಒಂದು ಮರು ಅವತಾರ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಶಿವಯೋಗಿಗಳಾಗಿ ಜನ್ಮವನ್ನು ತಾಳಿದರು. ಅದು 18/9/1929ಕ್ಕೆ, ಅಂದ್ರೆ 95 ವರ್ಷಗಳ ಹಿಂದೆ ಸಾಕ್ಷಾತ್ ಪರಮಾತ್ಮ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ರೂಪದಿಂದ ಅವತಾರವನ್ನು ಎತ್ತಿ ಬಂದ. ಗುಲ್ಬರ್ಗಾ ಜಿಲ್ಲಾ ಆಳಂದ ತಾಲೂಕ ಅಲ್ಲಿ ಇರುವಂತಹ ಜಂಬಗಿ ಅನ್ನುವಂಥ ಒಂದು ಊರಿನೊಳಗೆ ರಾಚಯ್ಯನವರು ಮತ್ತು ಶರಣಮ್ಮ ಅಂತ ಹೇಳ್ಕಾರ ಪುಣ್ಯ ದಂಪತಿಗಳು ಅತ್ಯಂತ ಸಾತ್ವಿಕವಾದಂತಹ ಗೃಹಸ್ಥಾಶ್ರಮವನ್ನು ನಡೆಸ್ಕೊಂತ ಹೊಂಟಿದ್ರು. ಅವರಿಗೆ 2 ಗಂಡು 2 ಹೆಣ್ಣು, ನಾಲ್ಕನೆಯ ಪುತ್ರನ ಈ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರು. ನೋಡ್ರಿ, ಈ ಒಂದು ಹೆಸರಿನೊಳಗೆ ಏನಂತಂದ್ರೆ ಕಲಬುರಗಿಯ ಬಸವೇಶ್ವರರು ಮತ್ತು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಮತ್ತು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು 3 ಮಂದಿ ಅದಾರ ಇದ್ರೊಳಗೆ. ಈ ಒಬ್ಬ ಪುಣ್ಯಾತ್ಮರನ್ನು ಸ್ಮರಿಸಿದ್ರೆ ಈ 3 ಜನರನ್ನು ಸ್ಮರಿಸಿದಷ್ಟು ಪುಣ್ಯ ಅನಾಯಾಸವಾಗಿ ನಮಗೆಲ್ಲ ಪ್ರಾಪ್ತವಾಗತೈತಿ. ನಮ್ಮ ಪುಣ್ಯ ತಾಯಿನಾಡಿನೊಳಗೆ ಶರಣರು, ಸಂತರು, ಮಹಂತರು, ಸಿದ್ಧಿ ಪುರುಷರು ಭಾಳ ಬೆಳಗಿದಂಥ ಈ ಒಂದು 12ನೇ ಶತಮಾನದಿಂದಲೂ ಸಹಿತ ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಮಡಿವಾಳ ಮಾಚಯ್ಯನವರು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ನೀಲಾಂಬಿಕಾ, ಗಂಗಾಂಬಿಕಾ, ದಾನಮ್ಮ ಹಿಂಗ ಶರಣ ಶರಣಿಯರು ಶಿವಾನುಭವ ಮಂಟಪವನ್ನು ಸ್ಥಾಪಿಸಿ ವಿರಾಜಿಸಿ ಜಗತ್ತಿನ ಜೀವಿಗಳಿಗೆ ಸದಾ ಮೆಲುಕು ಹಾಕುವಂಗೆ ಇದ್ದರು. ಹಂಗೆ ಆ ಶರಣರು ಉದಯಿಸಿದಂತಹ, ಶರಣರು ಬಾಳಿದಂತಹ ಗುಲ್ಬರ್ಗಾ ಜಿಲ್ಲಾ ಆಳಂದ ತಾಲೂಕು ಜಂಬಗಿ ಗ್ರಾಮದೊಳಗೆ ಈ ಪುಣ್ಯ ದಂಪತಿಗಳಿಗೆ ಏನಂತಂದ್ರೆ ಆ ಒಂದು ಗಂಡು ಮಗ ಜನಿಸಿತ್ತು, ಪರಮಾತ್ಮ ಜನಿಸಿದ್ದ. ಮತ್ತು ಒಂದು ಸಾರಿ ಏನಾಗಿತ್ತಂದ್ರೆ ತಾಯಿ ಶರಣಮ್ಮನವರು ಕಲಬುರಗಿ ಶರಣನ ಗುಡಿಗೆ ಅಥಣಿ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳ ದಯಮಾಡಿಸಿದಾರಂಥೇಳಿ ಗೊತ್ತಾಗಿ ಶರಣಮ್ಮ ತಾಯಿಯವರು ಏನು ಮಾಡ್ತಾರಂದ್ರೆ ತಾವೂ ಸಹಿತ ತಮ್ಮ ಊರಾದಂಥ ಉದನೂರಿನಿಂದ ಎಲ್ಲ ಭಕ್ತರ ಜೋಡಿ ಕಲಬುರಗಿಗೆ ಬಂದು ಶಿವಯೋಗಿಗಳ ದರ್ಶನ ಪಡೆಯಕ್ಕಂಥೇಳಿ ಪಾಳೆ ಹಚ್ಚಿ ನಿಂತಿರ್ತಾರೆ. ಕಿಕ್ಕಿರಿದ ಜನ ಸೇರಿತ್ತು. ಭಯಭಕ್ತಿಯಿಂದ ಎಲ್ಲರೂ ದರ್ಶನ ಮಾಡ್ತಿದ್ರು. ಶರಣಮ್ಮ ತಾಯಿಯವರು ಸಹಿತ ಶಿವಯೋಗಿಗಳ ಆಶೀರ್ವಾದ ಪಡಿಬೇಕಂಥೇಳಿ ಮನುಷ್ಯನೊಳಗೆ ಸಂತೋಷದಿಂದ ಎಲ್ಲರ ಹಂಗೆ ತಾಯಿಯವರು ಗುರುಗಳ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು. ಅಷ್ಟರೊಳಗನ ಶಿವಯೋಗಿಗಳು ಶರಣಮ್ಮನವರನ್ನು ಕಂಡ ತಕ್ಷಣ ಅವರಿಗೆ ಬಾಗಿ ಸಂತೋಷದಿಂದ ಕೈ ಜೋಡಿಸಿ ನಮಸ್ಕಾರ ಮಾಡಿದ್ರಂತ. ಶಿವಯೋಗಿಗಳ ದೃಷ್ಟಿ ಶರಣಮ್ಮಳ ಮ್ಯಾಲ ಕೇಂದ್ರೀಕೃತ ಆಗಿತ್ತಂತ. ಆವಾಗ ಶರಣಮ್ಮನವರು ಕೇಳ್ತಾರ, ಯಪ್ಪ, ಎಲ್ಲರಿಗೂ ಆಶೀರ್ವಾದ ಮಾಡಿ ನನಗೇಕೆ ಕೈ ಜೋಡಿಸಿದ್ರಿ ಅಂಥೇಳಿ ಅಥಣಿಯ ಶಿವಯೋಗಿಗಳನ್ನು ಗಾಬರಿಯಾಗಿ ಕೇಳ್ತಾರವರು. ಆವಾಗ ನಿನಗಲ್ಲ ತಾಯಿ, ನಿನ್ನ ಉದರದಲ್ಲಿ ಇರುವಂತಹ ಮಹಾತ್ಮನಿಗೆ ನಮಸ್ಕಾರ ಮಾಡಿದೆ. ಅವರನ್ನು ತದೇಕ ದೃಷ್ಟಿಯಿಂದ ನೋಡ್ಕೊಂತ ನಿನ್ನ ಗರ್ಭದೊಳಗೆ ಹುಟ್ಟುವಂಥ ಮಗು ಅಂಥಿಂಥ ಮಗ ಅಲ್ಲ, ಈ ಜಗತ್ತನ್ನೇ ಬೆಳಗಲು ಜನ್ಮವೆತ್ತುತ್ತಾನವ. ನಿನ್ನ ಹೆತ್ತೊಡಲು ತುಂಬ ಪವಿತ್ರವಾದದ್ದು. ಅಂತಹ ಕಂದನಿಗೆ ಜನ್ಮ ನೀಡುವ ಭಾಗ್ಯ ನಿನ್ನದಾಗೈತೆವ್ವ. ಅಥಣಿಯಿಂದ ನಾ ಯಾಕೆ ಇಲ್ಲಿ ಬಂದನಂತಂದ್ರೆ ನಿನಗೆ ಆಶೀರ್ವಾದ ಮಾಡಿ ಹೋಗಾಕ ಬಂದೆ ನೀ ಮಗಳ ಅಂತಂದ್ರೆ ಅವರು. ನಾಡಿನೊಳಗೆ ನಿನ್ನ ಹೆಸರು ಉಳಿತದ ನೋಡುವ ಅಂತ ಹೇಳಿ ತಮ್ಮ ಜೋಳಿಗೆ ಒಳಗೆ ಕೈ ಹಾಕಿ ಬೆಳ್ಳಿ ಗುಣಗಡಿಗೆಯನ್ನು ಹೊರಗೆ ತೆಗೆದು, ಶರಣಮ್ಮ, ನಿನ್ನ ಇಬ್ಬರು ಗಂಡ ಮಕ್ಕಳೊಳಗೆ ಎರಡನೆಯವ ಸಕಲ ಜೀವಾತ್ಮರ ತಂದೆ, ಅವನ ಲಿಂಗ ಜಂಗಮ ಜನ ಪೂಜಿಸುವಂತಹ ಲಿಂಗಯ್ಯನವ್ವ, ವಿಭೂತಿ ಪುರುಷನವ್ವ, ಅವನೇ ದೇವರೆವ್ವ. ಇನ್ನೂ ಏನೇನು ಹೇಳ್ಕೊಂತ ಬೆಳ್ಳಿ ಗುಂಡಗಡಿಗೆಯನ್ನು ತಾಯಿಯ ಉಡಿ ಒಳಗೆ ಹಾಕಿ ಫಲಪುಷ್ಪಾದಿಗಳನ್ನು ಅನುಗ್ರಹಿಸಿದಂತಹ ಪುಣ್ಯಾತ್ಮರು ಅಥಣಿ ಶಿವಯೋಗಿಗಳು. ಶ್ರೀಮದ್ ಅಥಣಿ ಶಿವಯೋಗಿಗಳು ಅಂದ್ರೆ ಸಾಕ್ಷಾತ್ ಶಿವನ ಸ್ವರೂಪರು ಅಂತ ಹೇಳ್ಕಾರ ನಾವೀಗಾಗಲೇ ತಿಳ್ಕೊಂಡಿದ್ದೀವಿ. ಆ ಪೂಜ್ಯರು ಸಾಕ್ಷಾತ್ ಭಗವಂತ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರ ರೂಪದಿಂದ ಭೂಮಿಗೆ ಇಳಿದು ಬರ್ತಾನಂಥೇಳಿ ಮೊದಲ ತಿಳ್ಕೊಂಡು ಶರಣಮ್ಮ ತಾಯಿಯವರಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿದ್ದನ್ನು ಈ ಒಂದು ಅಧ್ಯಾಯದಲ್ಲಿ ನಾವು ಸ್ಮರಿಸಬಹುದು. ಮಾತನಾಡುವಂತಹ ದೇವರಾದಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರು. ಮತ್ತು ಕಲಬುರಗಿ ಶರಣ ಬಸಪ್ಪನ ಗುಡಿಗೆ ಶರಣಮ್ಮ ತಾಯಿ ಮತ್ತೊಂದು ಸಾರಿ ಬಂದಿದ್ದರು. ಆವಾಗ ಶ್ರೀ ಗುರು ದೊಡ್ಡಪ್ಪ ಅಪ್ಪವರಿಗೆ ಶರಣಮ್ಮ ತಾಯಿ ಬಾಗಿ ನಮಸ್ಕಾರ ಮಾಡಿ ಮ್ಯಾಲ ಎದ್ದು ನಿಂತರು. ತಾಯಿ, ಇಂದ ನಿನ್ನಲ್ಲಿ ಪ್ರಕಾಶಮಾನವಾದಂಥ ಬೆಳಕು ನನಗೆ ಕಂಡಿತು. ಇನ್ನೊಬ್ಬ ಮಗ ಹುಟ್ಟುತ್ತಾನ, ಅವನು ಲೋಕ ಕಲ್ಯಾಣಕ್ಕಾಗಿ ಧರೆಗಿಳಿತಾನ. ಅವನು ಬ್ಯಾರೆ ಯಾರೂ ಅಲ್ಲ, ಬಾಲಯೋಗಿ. ಈ ಮಾತು ಸತ್ಯ. ನನ್ನ ಬಾಯಿಯಿಂದ ನುಡಿಯುವ ಮಾತು ಬೇರೆ ಯಾರೂ ಅಲ್ಲ, ಗುಡಿಯೊಳಗೆ ಇರುವಂತಹ ಶರಣ ಬಸವೇಶ್ವರ. ಅವ ನುಡಿದಂತಹ ಮಾತು ಎಂದೂ ಸುಳ್ಳಾಗುವುದಿಲ್ಲ. ಅಂಥಿಂಥ ಮಗ ನಿನಗೆ ಹುಟ್ಟುವುದಿಲ್ಲ. ಲೀಲಾಯೋಗಿ ಬಾಲಯೋಗಿ ಅಂತ ಹೇಳ್ಕಾರ ತುಂಬ ಸಂತೋಷದಿಂದ ಅಮೃತ ವಾಣಿಯನ್ನು ನುಡಿದು ಶರಣಮ್ಮ ತಾಯಿಯವರಿಗೆ ದೊಡ್ಡಪ್ಪ ಅಪ್ಪನವರು ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಶರಣಮ್ಮ ತಾಯಿಯವರು ಅಥಣಿಯ ಶ್ರೀ ಗುರು ಮುರುಗೇಂದ್ರ ಶಿವಯೋಗಿಗಳು ನುಡಿದಿರುವಂಥ ವಾಣಿ ಹಂಗೆ ತಂದೆ ದೊಡ್ಡಪ್ಪ ಅಪ್ಪನವರು ಸಹಿತ ಎಷ್ಟೊಂದು ವಿಶೇಷವಾದಂಥ ಒಂದು ನುಡಿಯನ್ನು ನುಡಿದ್ರು ಅಂತ ಹೇಳಿಕಾರ ಶರಣಮ್ಮನವರು ಬಹಳ ಸಂತೋಷ ಪಡ್ತಾರೆ ನೋಡ್ರಿ. 18/9/1929ಕ್ಕೆ ಮುಗಳಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳು ತಮ್ಮೆಲ್ಲ ಭಕ್ತರನ್ನು ಕರ್ಕೊಂಡು ಹೇಳ್ತಾರೆ, ಏನಂದ್ರೆ ನಾಳಿನ ದಿವಸ ನಾವೆಲ್ಲ ಆ ಒಂದು ಪುಣ್ಯಗ್ರಾಮವಾದಂಥ ಜಂಬಗಿಗೆ ಹೋಗೋಣ. ಅಲ್ಲಿ ನನ್ನ ತಂದೆ ನನಗೆ ಮಾತು ಕೊಟ್ಟ ಪ್ರಕಾರವಾಗಿ ಜನ್ಮವನ್ನು ತಾಳ್ಯಾನಿವತ್ತ ಅಂತ ಹೇಳಿ ಮಾರನೆಯ ದಿವಸ ಯಲ್ಲಾಲಿಂಗ ಮಹಾಪ್ರಭುಗಳು ಮುಗಳಕೋಡದಿಂದ ಭಕ್ತರನ್ನು ಕರ್ಕೊಂಡು ಆ ಒಂದು ಜಂಬಗಿ ಗ್ರಾಮಕ್ಕೆ ಬರ್ತಾರೆ. ಶ್ರೀ ಚನ್ವೀರಯ್ಯನವರ ಮನೆ ಮುಂದೆ ನಿಂತಾಗ ಮುಗಳಕೋಡದ ತಪಸ್ವಿಗಳು ಇವರಂಥೇಳಿ ಯಾವಾಗ ಅವ್ರಿಗೆ ತಿಳಿತೈತಿ ಆವಾಗ ಆಶ್ಚರ್ಯಚಕಿತರಾಗಿ ಸಂತೋಷಭರಿತರಾಗಿ ಅವರನ್ನು ಬರಮಾಡಿಕೊಂಡು ಅವರಿಗೆ ಏನು ಮಾಡ್ತಾರಂದ್ರೆ ವಿಶೇಷವಾದಂಥ ಆದರ ಆತಿಥ್ಯವನ್ನು ನೀಡ್ತಾರೆ. ಮತ್ತು ನಿನ್ನ ಪುಣ್ಯ ಅಷ್ಟಿಷ್ಟಲ್ಲ ಯವ್ವ ಅಂಥೇಳಿ ಶರಣಮ್ಮ ತಾಯಿಯವರನ್ನು ನೋಡಿ ಯಲ್ಲಾಲಿಂಗ ಮಹಾಪ್ರಭುಗಳು ನುಡಿತಾರೆ. ಇನ್ನೂ ಹಸಿಮೈಯೊಳಗಿದ್ದಂತಹ ಕೂಸನ್ನು ತಗೊಂಡು ಬಂದ ಯಲ್ಲಾಲಿಂಗ ಮಹಾಪ್ರಭುಗಳ ಕೈಯಾಗ ಕೊಡ್ತಾರೆ. ಆ ಕೂಸನ್ನು ಎತ್ತಿ ಮುದ್ದಾಡ್ತಾರೆ ನೋಡ್ರಿ ಯಲ್ಲಾಲಿಂಗ ಮಹಾಪ್ರಭುಗಳು. ಸಂತೋಷದಿಂದ ಆನಂದ ಭಾಷ್ಪಗಳನ್ನು ಸುರಿಸ್ತಾರೆ. ಯಪ್ಪ, ನನ್ನ ನೆನಪು ಬಂತ, ನಿನ್ನ ಬಿಟ್ಟ ನಾ ಇರಲಾರೆ ಗುರುವೇ, ಬಂದುಬಿಡು ನನ್ನ ಜೊತೆ ಅಂತ ಹೇಳಿಕಾರ 2 ದಿವಸದ ಕೂಸನ್ನು ಕೈಯೊಳಗೆ ಹಿಡ್ಕೊಂಡು ಆನಂದ ಭಾಷ್ಪಗಳನ್ನು ಸುರಿಸ್ಕೋತ ಮುದ್ದಾಡಕತ್ತಾರ ಯಲ್ಲಾಲಿಂಗ ಮಹಾಪ್ರಭುಗಳು. ಈ ಸಂತೋಷಭರಿತವಾದಂಥ ಸಂದರ್ಭವನ್ನು ನೋಡಿದಂಥ ಭಕ್ತರೆಲ್ಲ ಕಣ್ಣೀರು ಸುರಿಸಿದರು. ಇದು ಎಂತಹ ಸಂತೋಷದ ಸಂದರ್ಭ, ಇಂತಹ ಪವಿತ್ರವಾದಂಥ ಯೋಗ ಗುರು ಶಿಷ್ಯ, ಆ ಶಿಷ್ಯನ ಆಗಮನ, ಇದನ್ನೆಲ್ಲ ನೋಡಿದಂಥ ನಾಮ ಪುಣ್ಯಾತ್ಮರು ಅಂತ ಹೇಳಿಕ್ಯಾರ ಸಂತೋಷ ಪಡ್ತಾರೆ. ನಾಡಿನುದ್ದಕ್ಕೂ ಬೆಳಕು ಬೀರುವಂಥ ಇಂತಹ ಶಿವಯೋಗಿಯನ್ನು ಕಾಣಲು ಸ್ವತಃ ಶಿವನ ಸ್ವರೂಪರಾದಂಥ ಯಲ್ಲಾಲಿಂಗ ಮಹಾಪ್ರಭುಗಳು ಬಂದ್ರಲ್ಲ ಅಂತ ಹೇಳಿಕಾರ ಶರಣಮ್ಮ ತಾಯಿಯವರು ಮತ್ತು ಚನ್ವೀರಯ್ಯನವರು ಅಲ್ಲಿದ್ದಂಥ ಎಲ್ಲರೂ ಸಹಿತ ವಿಶೇಷವಾದಂಥ ಸಂತೋಷವನ್ನು ಮಾಡ್ತಾರೆ. ಆವಾಗ ಕಡಿಕೆ ಏನಾಗ್ತೈತಿ ಅಂದ್ರೆ, ಆ ಯಲ್ಲಾಲಿಂಗ ಮಹಾಪ್ರಭುಗಳನ್ನು ಶಿಷ್ಯರು ಕೇಳ್ತಾರೆ, ನೀವು ಹೇಳಿದ ಪ್ರಕಾರವಾಗಿ ಸಾಕ್ಷಾತ್ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರನ್ನ ಇವರನ್ನ ಅದಕ್ಕೆ ಸಾಕ್ಷಿ ಏನಂತ ಕೇಳ್ತಾರೆ. ಆವಾಗ ಆ ಕೂಸಿನ ಅಂಗಾಲಿನೊಳಗೆ ಪದ್ಮ ಇರ್ತೈತಿ, ಕಿವಿ ಓಲೆಗಳನ್ನು ಚುಚ್ಚಿದಂತಹ ರಂಧ್ರಗಳ ಗುರುತಿರ್ತೈತಿ ಅಂತ ಹೇಳಿದರು. ಖರೇನ ಆ ಹಸುಗೂಸನ್ನು ಎತ್ತಿ ನೋಡಿದಾಗ ಅಂಗಾಲೊಳಗೆ ಒಂದು ಪದ್ಮ ಮತ್ತು ಕಿವಿ ಓಲೆಯನ್ನು ಹಾಕಿದಂತಹ ಗುರುತಿತ್ತು. ಇಂತಹ ಸದ್ಗುರು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರನ್ನು ಈ ಪುಣ್ಯ ಸಂದರ್ಭದೊಳಗೆ ನಾವು ಸ್ಮರಿಸಬೇಕು. ಅವರು ಶರೀರವನ್ನು ಬಿಟ್ಟಿರಬಹುದು, ಆದರೆ ನಮ್ಮನ್ನು ಮಾತ್ರ ಬಿಟ್ಟು ಹೋಗಿಲ್ಲ. ಯಾರು ಭಕ್ತಿಯಿಂದ ಆ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರನ್ನು ಸ್ಮರಿಸ್ತಾರ ಅವರ ಜನ್ಮನ ಪಾವನ ಆಗ್ತೈತಿ. ಪ್ರತಿನಿತ್ಯವೂ ಸಹಿತ ಭಿಕ್ಷಾಟನೆ ಮಾಡಲಿಕ್ಕೆ ಹೋಗ್ತಿದ್ರು ಚನ್ವೀರಯ್ಯನವರು. ಒಂದು ದಿವಸ ಮನ್ಯಾಗ ಕುಂತಿದ್ದು ನೋಡಿ, ನೀವು ಯಾಕೆ ಭಿಕ್ಷಕ್ಕೆ ಹೋಗಿಲ್ಲ, ನಾ ಹೋಗಲೇನ ಅಂತ ಹೇಳಿ ಕೇಳ್ತಾರೆ ಬಾಲಕ ಸಿದ್ದರಾಮೇಶ್ವರ ಅಪ್ಪಾಜಿಯವರು. ಇಲ್ಲಪ್ಪ, ನಿನ್ನ ಗೆಳೆಯ ಬಾಜುಕಿನ ಮನೆಯವ ತೀರ್ಕೊಂಡಾನ, ಅದಕ್ಕೆ ಇವತ್ತು ಹೋಗೋದಿಲ್ಲ ಅಂತಾರೆ. ಆವಾಗ ಬಾಲ ಸಿದ್ದರಾಮೇಶ್ವರ ಅಪ್ಪಾಜಿಯವರು ಆ ಗೆಳೆಯನ ಮನೆಗೆ ಹೋಗಿ ನೋಡ್ತಾರೆ. ಅವನ ಹೆಣವನ್ನು ಇಟ್ಕೊಂಡು ಬಂಧು ಬಳಗದವರೆಲ್ಲ ದುಃಖ ಪಡ್ತಿರ್ತಾರೆ. ಅಲ್ಲಿ ಏನು ಮಾಡ್ತಾರಂದ್ರೆ, ಸಿದ್ದರಾಮೇಶ್ವರ ಅಪ್ಪಾಜಿಯವರು ಭಸ್ಮದ ಪುಡಿಯನ್ನು ಕೊಟ್ಟು ಆ ತಾಯಿಗೆ ಹೇಳ್ತಾರೆ ಏನಂದ್ರೆ, ನಿನ್ನ ಮನೆ ದೇವರನ್ನು ಸ್ಮರಣೆ ಮಾಡಿ ಈ ಭಸ್ಮದ ಪುಡಿಯನ್ನು ನಿನ್ನ ಮಗ್ಗ ಹಚ್ಚು, ಅವ ಏನಾಗಿಲ್ಲ ಮಗ, ಮಲ್ಕೊಂಡನು ಹೇಳ್ತಾನಂದ್ರೆ ಅವ್ರು. ಅಷ್ಟು ನೋಡಿದ ಕರೆನ ತನ್ನ ಮನೆ ದೇವರನ್ನು ಸ್ಮರಿಸಿ ಸಿದ್ದರಾಮೇಶ್ವರ ಅಪ್ಪನವರು ಕೊಟ್ಟಂತಹ ಆ ವಿಭೂತಿಯನ್ನು ಹಚ್ಚಿದಾಗ ಸತ್ತಂಥ ಮೃತ ಬಾಲಕ ಮತ್ತು ಎದ್ದು ಕುಂತ ಇಂತಹ ಬಾಲಲೀಲೆಗಳನ್ನು ಅನೇಕ ತೋರಿಸಿದರು. ಅಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರ ಒಂದು ದರ್ಶನ ಭಾಗ್ಯ ನನಗೂ ಸಿಕ್ಕಿತ್ತು. 2-3 ಸರಿ ಸಿಕ್ಕಿತ್ತು. ಬೆಳಗಾವಿಯೊಳಗೆ 2 ಸಾರಿ ಮತ್ತು ಧಾರವಾಡದ ಸಂಪಿಗೆ ನಗರದಲ್ಲಿ ಅವರ ದರ್ಶನವನ್ನು ಪಡೆಯುವಂತಹ ಭಾಗ್ಯ ನನಗೆ ಪ್ರಾಪ್ತವಾಗಿತ್ತು. ಅಂತಹ ಪೂಜ್ಯರ ದರ್ಶನ, ಅವರ ಒಂದು ಆಶೀರ್ವಾದ ಪಡೆದಿದ್ದು ನನಗೊಂದು ಹೆಮ್ಮೆ ಅಂತ ಅನ್ನಿಸ್ತೈತೆ. ಅದಕ್ಕಾಗಿ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರನ್ನು ಇವತ್ತು ನಾವು ಷಡಕ್ಷರಿ ಶಿವಯೋಗಿ ಮುರುಗೇಂದ್ರ ಅಪ್ಪಾಜಿಯವರಲ್ಲಿ ಕಾಣಬೇಕು. ಅಂತಹ ಮುರುಗೇಂದ್ರ ಅಪ್ಪಾಜಿಯವರ ದಿವ್ಯ ಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಎರಡು ವಾಕ್ಪುಷ್ಪಗಳನ್ನು ಸದ್ಗುರುನಾಥನ ಶ್ರೀಚರಣಕ್ಕೆ ಅರ್ಪಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.